Welcome to Kushalnagar. ಇವತ್ತು ಕುಶಾಲನಗರ ಒಂದು ಟಾಸ್ಕ್ ಮಾಡೋಣ, ಫ್ರೀಯಾಗಿ ಒಂದು ಹೋಟ್ಲಿಗೆ ಹೋಗಿ ಊಟ ಕೇಳೋಣ. ಹಾಯ್ ಹಾಯ್, ಫ್ರೀ ಊಟ ಸಿಗುತ್ತಾ ನನಗೆ?
Delulu, delulu, my delusional solulu. Betipu penne nyan still on you, you, you.
ಹೋಗಿ ಫ್ರೀ ಊಟ ಕೇಳುವ ಬನ್ನಿ ಮೇಡಮ್. ಹಾಯ್ ಹಾಯ್, ಫ್ರೀ ಊಟ ಸಿಗುತ್ತಾ ನನಗೆ ಒಂದಿನ ಫ್ರೀ ಊಟ? ಓಕೆ ಬನ್ನಿ, ಸಿಕ್ಕಿದೆ ಒಂದು ಫ್ರೀ ಊಟ ಕೊಡ್ತಿದ್ದಾರೆ ಇವಾಗ ಮಲಬಾರ್ ಹೋಟ್ಲಲ್ಲಿ. ಊಟ ಮಾಡೋಣ, ಫುಲ್ ಬ್ಯಾಟಿಂಗ್ ಮಾಡಿ ಸಿಗುತ್ತೆ ಇಲ್ಲಿ.
ಇಲ್ಲಿ ನಿಮಗೆ ಬೆಳಿಗ್ಗೆ ನಿಮಗೆ ತಿಂಡಿ ಬ್ರೇಕ್ಫಾಸ್ಟ್ ಸಿಗುತ್ತೆ, ಪತ್ತಲು, ಪೂರಿ, ಇಡ್ಲಿ, ದೋಸೆ, ಮೊಟ್ಟೆ ರೋಸ್ಟ್.
ಹಾಂ ಓಕೆ, ಇವಾಗ ಇವಾಗ ಏನು ಸಿಗುತ್ತೆ ಸದ್ಯಕ್ಕೆ?
ಇವಾಗ ನಿಮಗೆ ಬಿರಿಯಾನಿ, meals, chicken meals, veg meals, parotta.
ಹಾಂ okay Okay, ಒಂದು ಸೂಪರ್ ಆಗಿರೋ ಊಟ ತಗೊಂಬನ್ನಿ sir.
Okay sir, ಏನು ಕೊಡಲಿ Sir ನಿಮಗೆ?
Thank you. ನಿಮ್ಮ ಇಷ್ಟ ಸರ್, ಏನಾದ್ರು ತಗೊಂಬನ್ನಿ.
ಓಕೆ.
ಬನ್ನಿ ಗಾಯ್ಸ್, ಫ್ರೀಯಾಗಿ ಕುಶಾಲನಗರದಲ್ಲಿ ಒಂದು ಊಟ. ಕಣ್ಣಂತೂ ಸ್ವಲ್ಪ ಹೋಗ್ಬಿಟ್ಟಿದೆ, ಬಟ್ ಸ್ಟಿಲ್ ಒಂದು ಒಳ್ಳೆ ಊಟ ಮಾಡೋಣ. ನಿಮ್ಗೆ ಹೇಳ್ತೀನಿ, ನೀವು ಬರಬೇಕು ಇಲ್ಲಿಗೆ. ಓಕೆ.
Betipu penne nyan still on you, you, you. Delulu, delulu, en traditional syllable. എന്നെന്നും കണ്ടാലും high on you, you. Delulu, delulu, my delusional solulu. Betipu penne nyan still on you, you, you. Delulu, delulu, en traditional syllable.
Breakfast പത്തല്, ഭൂരി, പുട്ട്, ഇഡ്ഡലി, ദോശ, rice Baat, parotta ഇருக்கு, ചപ്പാത്തി, അതിൽ കടലക്കറി, ഫിഷ് കറി, ബിരിയാണി, നല്ല ദം ബിരിയാണി, സൂപ്പർ ബിരിയാണി, പിന്നെ ghee rice with chicken piece.
ಆಹಾ ಮೀನು.
ತುಂಬ ಚೆನ್ನಾಗಿದೆ. ನಿನ್ನೆ ಕೂಡ ಬಂದಿದ್ದು. ಇವತ್ತು ಸ್ಪೆಷಲೈಸೇಷನ್ ಪಾಯಸ, ರಸಮ್ಮು ತುಂಬ ಸ್ವೀಟ್. ಪಾಯಸ ಅಂತೂ ತುಂಬ ಚೆನ್ನಾಗಿದೆ, ರಸಮ್ ಚೆನ್ನಾಗಿದೆ, ಫಿಶ್ ಫ್ರೈ, ಮೀನು ಫ್ರೈ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ.
പടുമാവിൽ തൂങ്ങും
ചോറ്, സാമ്പാർ, എല്ലാ ഐറ്റംസും. കേരളത്തിൽ നിന്ന് ആര് വരികയാണെന്ന് വെച്ചാൽ നമ്മൾ പാക്കേജ് കൊടുക്കുന്നുണ്ട് ഇവിടെ. ഒരു ബസ്സിനോ രണ്ട് ബസ്സിനോ ആര് വരികയാണെന്ന് വെച്ചാൽ നമ്മൾ പാക്കേജ്, ഫുൾ പാക്കേജ് കൊടുക്കും. വിത്ത് അക്കോമഡേഷൻ ആൾസോ ഇവിടെ ഉണ്ട്.
ಬ್ರೇಕ್ಫಾಸ್ಟ್ ಐಟಮ್ ಪತ್ತಲು, ಪೂರಿ, ಕಡಲೆ, ಮೊಟ್ಟೆ roast, fish, idli, dosa, rice bath ಈ ಥರದ್ದೆಲ್ಲ ಸಿಗುತ್ತೆ ಇಲ್ಲಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಮಿಲ್ಸ್, ಚಿಕನ್ ಬಿರಿಯಾನಿ ಮತ್ತು kebab, chilli, pepper fry, fish, fish fry, fish curry ಈ ಥರ ಎಲ್ಲ ಸಿಗುತ್ತೆ.
high on you, you. Delulu, delulu.
ನೀವು ಈ ಹೋಟೆಲ್ಗೆ ಬಂದು ಊಟ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಕುಶಾಲನಗರಕ್ಕೆ ಬಂದ್ಬಿಟ್ಟು ಕೋಣಮಾರಿಯಮ್ಮ ಟೆಂಪಲ್ ಪಕ್ಕದಲ್ಲೇ ಇದೆ ನಮ್ಮ ಕೂರ್ಗ್ ಮಲಬಾರ್ ರೆಸ್ಟೋರೆಂಟ್. ಬೇಗ ಬನ್ನಿ.